ನಮ್ಮ ಊರಿನ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನಮ್ಮ we are L ತಂಡದ ಪರವಾಗಿ ಹಾಗೂ ಈ ಮೆಲೋಡಿಸ್ ತಂಡದ ಪರವಾಗಿ ತುಂಬ ಹೃದಯ ಸ್ವಾಗತ ಸುಸ್ವಾಗತವನ್ನ ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಈ ಒಂದು ತಂಡಕ್ಕೆ ಪ್ರೋತ್ಸಾಹನ ನೀಡಬೇಕು. ನಾವಿಲ್ಲಿ ಏನನ್ನು ಕೊಡ್ತಾ ಇಲ್ಲ, ಯಾರಿಗೂ ಯಾವುದೇ ರೀತಿಯಾದಂತ ಫೀಯನ್ನು ಕೊಡ್ತಾ ಇಲ್ಲ, ಏನನ್ನು ಕೊಡ್ತಾ ಇಲ್ಲ. ನಾವು ತಟ್ಟುವಂತ ಚಪ್ಪಾಳೆ ಅವರಿಗೆ ಪ್ರೋತ್ಸಾಹನ ಕೊಡ್ತೈತೆ, ಅದರಿಂದ ಅವರು ಹುಮ್ಮಸ್ಸು ಜಾಸ್ತಿ ಆಗ್ತೈತಿ, ಈ ಕಾರ್ಯಕ್ರಮ ಇನ್ನೂ ಮೆರುಗು ಬರ್ತೈತೆ ಅಂತ ಹೇಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಎಲ್ಲ ಅಧ್ಯಕ್ಷರು, ದಿವ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಗುರುಗಳು ಹಾಗೂ ಅತಿಥಿ ಮಹೋದರಿಗೆ ಪುಷ್ಪಾರ್ಪಣಾ ಕಾರ್ಯಕ್ರಮ, ಅವರನ್ನ ಪುಷ್ಪಾರ್ಪಣೆ ಮುಖಾಂತರ ಈ ಸ್ವರ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಲು ನಮ್ಮ ಬಸವರಾಜ್ ನಿರ್ದೇಶಕ ಗುರುಗಳು ಆಗಮಿಸಬೇಕಾಗಿ ವಿನಂತಿ.
ಶ್ರೀ ಕರಿವೀರಭದ್ರೇಶ್ವರ ಕಾರ್ತಿಕೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ we are L ಚಾಲಕರ ಬಳಗದ ಒಂದು ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಅಪ್ಪಾಜಿ ಮೆಲೋಡಿಸ್ ತಂಡದಿಂದ ಈ ಒಂದು ಭವ್ಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷ ಅತಿಥಿ ಮಹೋದಯರಿಗೆ ಈ ಒಂದು ಸಂದರ್ಭದಲ್ಲಿ ಮಾಲಾರ್ಪಣಾ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಆದ್ದರಿಂದ we are L ಚಾಲಕರು ವೇದಿಕೆಯ ಬಲಭಾಗದಲ್ಲಿ ಬರಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಕಲಾ ಪ್ರೋತ್ಸಾಹಕರು ತಾವೆಲ್ಲರೂ ನಿಂತ ಸ್ಥಳದಲ್ಲಿ ಆಸೀನರಾಗಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇದು ಅವರಿವರ ಕಾರ್ಯಕ್ರಮ ಎನ್ನದೇ ಇದು ನಮ್ಮ ಕಾರ್ಯಕ್ರಮ ಎಂದು ಭಾವಿಸಿ ಕಾರ್ಯಕ್ರಮದ ಮುಂಭಾಗದಲ್ಲಿ ಎದ್ದು ನಿಂತಿರ್ತಕ್ಕಂಥ ಎಲ್ಲ ಕಲಾ ಪ್ರೋತ್ಸಾಹಕರು ತಮ್ಮ ತಮ್ಮ ಸ್ಥಳದಲ್ಲಿ ಆಸೀನರಾಗಬೇಕೆಂದು ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಕಲಾ ಪ್ರೋತ್ಸಾಹಕರು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು, ಹಾಗೆ ತಮ್ಮ ನಿಂತ ಸ್ಥಳದಲ್ಲಿ ಆಸೀನರಾಗಬೇಕು. ಓಕೆ, ಈಗ ಈ ಒಂದು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕಾರ್ಯೇಶು ದಾಸಿ, ಕರ್ಣೇಶು ಮಂತ್ರಿ, ಜ್ಯೋತೇಶು ಮಾತಾ, ಸೇನೇಶು ರಂಭ, ಕ್ಷಮೇಶು ಲಕ್ಷ್ಮಿ, ಸತ್ಕರ್ಮಯುಕ್ತ ಕುಲ ಧರ್ಮ ಪತ್ನಿ, ಭರತ ಕುಲ ಶ್ರೀಯೇ ನಿನಗಿದು ಎನ್ನ ನಮನ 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 ಎಂದು ಶ್ರೀ ಕುಲಕ್ಕೆ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ಒಂದು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದಂತ ಶ್ರೀಯುತ ಶರಣಯ್ಯ ಗದಗಿನಮಠ ಗುರುಗಳಿಗೆ ಪ್ರಸನ್ನ ಉಳ್ಳಾಗಡ್ಡಿ ಶಿಕ್ಷಕರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿದಂತ ಶ್ರೀಯುತ ಡಾಕ್ಟರ್ ಗೌಡಪ್ಪ ಬಲಕುಂದಿ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಇವರಿಗೆ ನಿಖಿಲ್ ಗೊಂಗಡಶೆಟ್ಟಿ ಅವರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸಿದಂತ ನಮ್ಮೂರಿನ ಹೆಮ್ಮೆಯ ಸೈನಿಕರಾಗಿರ್ತಕ್ಕಂಥ ಶ್ರೀಯುತ ವೀರಣ್ಣ ಮಾನ್ಶೆಟ್ಟಿ ಅವರಿಗೆ ಮಂಜುನಾಥ್ ತುರ್ಬಿನ್ ಅವರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿದಂತ ಶ್ರೀಯುತ ಮುತ್ತಣ್ಣ ಗೊಂಗಡಶೆಟ್ಟಿ ಅವರಿಗೆ ಸಂತೋಷ್ ಗೊಂಗಡಶೆಟ್ಟಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿದಂತ ಶ್ರೀಯುತ ಅಂದಪ್ಪ ನಿಂಗೋಜಿ ಶಿಕ್ಷಕರಿಗೆ ಮಂಜು ಸ್ವಾಮಿ ಅವರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಹಾಗೂ ಅಪ್ಪಾಜಿ ಮೆಲೋಡಿಸ್ ತಂಡದ ಸದಸ್ಯರಾಗಿರ್ತಕ್ಕಂಥ ಕೃಷ್ಣ ಗರ್ಗಿನವರಿಗೆ ಶ್ರೀ ರವಿಚಂದ್ರ ಕೆನ್ಸೆಟ್ಟಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಅದೇ ರೀತಿ ಶ್ರೀ ಉಚ್ಚಪ್ಪ ಪೂಜಾರ್ ದುರ್ಗಾದೇವಿಯ ಆರಾಧಕರು ಇವರಿಗೆ ಶರಣಪ್ಪ ಮುಗುಳಿ ಅವರಿಂದ ಮಾಲಾರ್ಪಣಾ ಕಾರ್ಯಕ್ರಮ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನ ವಹಿಸಿದಂತ ಶ್ರೀ ಹುಚ್ಚು ಸಾಬ್ ಬಡಗೇರಿ ಅವರಿಗೆ ನಾಗರಾಜ್ ಶೃಂಗಾರ್ ಅವರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಸಮಸ್ತ ಈ ಒಂದು ಕಾರ್ಯಕ್ರಮದ ಕೇತಕ್ಕಂತ ಎಲ್ಲ ನಮ್ಮ we are L ಚಾಲಕರ ಪರವಾಗಿ ಈ ಒಂದು ಭವ್ಯ ವೇದಿಕೆಗೆ ಮಾಲಾರ್ಪಣಾ ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಯುವಕ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶರಣಪ್ಪ ಮುಗುಳಿಯವರು ವೇದಿಕೆಗೆ ಮಾಲಾರ್ಪಣೆಯನ್ನ ಮಾಡುವುದರ ಮೂಲಕ ಇದೆಲ್ಲ we are L ಚಾಲಕರ ಬಳಗಕ್ಕೆ ಸಲ್ಲಿಸುವಂತ ಕಾರ್ಯವನ್ನ ನಮ್ಮ ಅಧ್ಯಕ್ಷರು ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಮುಂದಿನ ಈ ಒಂದು ಕಾರ್ಯಕ್ರಮದ ಮಾಲಾರ್ಪಣೆಯನ್ನ ಸ್ವೀಕರಿಸಿದಂತ ಎಲ್ಲ ಸಮಸ್ತ ಅತಿಥಿ ಮಹೋದಯರಿಗೂ ಹಾಗೂ ಮಾಲಾರ್ಪಣೆಯನ್ನ ಗೈದಂತ ಎಲ್ಲ ನಮ್ಮ ಕರ್ಮೂಡಿ ಗ್ರಾಮದ ಯುವ ಮಿತ್ರರಿಗೂ ವಂದಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲಿವರೆಗೂ ಮಾಲಾರ್ಪಣೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಬಸವರಾಜ್ ನಡ್ಸೇಸಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ಕಾರ್ಯಕ್ರಮದ ಉದ್ಘಾಟನೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗೌಡಪ್ಪ ಬಲ್ಕುಂದಿ ಅವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಮಸ್ತ ಎಲ್ಲ ಒಂದು ಅಭಿಮಾನಿಗಳಿಗೂ ಶಾಂತಿಯತೆಯನ್ನ ಕಾಪಾಡ ಹಿರಿಯರು ಎಲ್ಲರೂ ಮತ್ತು ಮಹಿಳೆಯರು ಕೂಡ ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ಕೂಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಗೌಡಪ್ಪ ಬಲ್ಕುಂದಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಈ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಮತ್ತು ಈ ಒಂದು ಪೆಂಡಾಲ್ ಸೇವೆಯನ್ನು ನೀಡಿರ್ತಕ್ಕಂಥ ಮರ್ದನ್ ಸಾ ಮುಲ್ಲಾ ಅವರು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಬೇಕು. ಅವರಿಗೆ ಒಂದು ಮಾಲಾರ್ಪಣೆಯನ್ನ ನಮ್ಮ ನಿಖಿಲ್ ಗೊಂಗಶೆಟ್ಟಿ ಅವರು ನೆರವೇರಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮರ್ದನ್ ಸಾ ಮುಲ್ಲಾ ಅವರಿಗೆ ಮಾಲಾರ್ಪಣೆಯನ್ನ ನಿಖಿಲ್ ಗೊಂಗಶೆಟ್ಟಿ ಅವರು ಒಂದು ಮಾಲಾರ್ಪಣೆಯನ್ನ ಬಂದ್ರು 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 ಬಂದ್ರು. ಈಗಾಗಲೇ ಸಮಯದ ಅಭಾವ ಆಗಿದೆ ಸಾಕಷ್ಟು. ಈಗಾಗಲೇ ಎಲ್ಲರೂ ಕಲಾವಿದರ ಒಂದು ಗಾಯನವನ್ನ ಕೇಳಲಿಕ್ಕೆ ಕುತೂಹಲದಿಂದ ತಾವೆಲ್ಲರೂ ಕುಂತಿದ್ದೀರಿ. ಹಾಗಾಗಿ ಈ ಕಾರ್ಯಕ್ರಮನ ಆದಷ್ಟು ಬೇಗವನ್ನೇ ಮುಗಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗೌಡಪ್ಪ ಬಲ್ಕುಂದಿ ಅವರು ಮಾತನಾಡಿದ್ದಾರೆ. ತಾವೆಲ್ಲರೂ ಶಾಂತಿಯಿಂದ ಆಲಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಕರವೀರಭದ್ರೇಶ್ವರರ ಅಡಿದಾವರಗಳಲ್ಲಿ ವಂದಿಸಿ ಶ್ರೀ ಕರವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ, ಪುರಾಣ ಮಹಾಮಂಗಲೋತ್ಸವ ಹಾಗೂ ಕಾರ್ತಿಕೋತ್ಸವದ ಅಂಗವಾಗಿ ಇಂದು ಎಲ್ಲ we are L ಗೆಳೆಯರ ಬಳಗದ ವತಿಯಿಂದ ಅಪ್ಪಾಜಿ ಮೆಲೋಡಿಯಸ್ ತಂಡದವರನ್ನು ಕರೆಸಿ ಅದ್ದೂರಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ಈಗ ತಾನೇ ಈ ಒಂದು ವೇದಿಕೆ ಆಗಮಿಸಿರ್ತಕ್ಕಂಥ ನಮ್ಮೂರಿನ ದಳಪತಿಗಳಾಗಿರ್ತಕ್ಕಂಥ ಶ್ರೀ ಶರಣಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನ ಅಲಂಕರಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. Please welcome sir. ಈ ವೇದಿಕೆಯ ಬಲಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಅಭಿಮಾನಿಗಳು ಆದಷ್ಟು ಬೇಗನೆ ನಿಮ್ಮ ಆಸನಕ್ಕೆ ಬಂದು ಕುಂತು ಒಂದು ಶಿಸ್ತನ್ನ ಕಾಪಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನೀವು ಸ್ಟಾರ್ಟ್ ಮಾಡ್ರಿ, ಮಾತಾಡ್ರಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರಿಗೂ ಅತಿಥಿ ಮಹೋದಯರಿಗೂ ಹಾಗೂ ಎಲ್ಲ ಯುವಕ ಮಿತ್ರರಿಗೂ ಹಾಗೂ ಕಲಾಭಿಮಾನಿಗಳಿಗೂ ಹಾಗೂ ಕಲಾ ತಂಡದವರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ರಸಮಂಜರಿ ಅಂದರೆ ಏನು, ರಸಮಂಜರಿ ಅಂದರೆ ಏನು ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕಾಗತ್ತೆ. ರಸಮಂಜರಿ ಅಂದರೆ ರಸ ಅಂದ್ರೆ ಸವಿಯಾದುದು, ನಮಗೆ ಮನಸ್ಸಿಗೆ ಆ ಸವಿಯಾದ ಪರಿಮಳವನ್ನು ಸೂಸ್ತಕ್ಕಂಥ ಈ ಒಂದು ರಸಮಂಜರಿಯ ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಅದರ ಸವಿಯನ್ನು ಸವಿದು ಸಂತೋಷವನ್ನು ಪಡಬೇಕು. ಇಲ್ಲಿ ಬಹಳಷ್ಟು ಕಷ್ಟಪಟ್ಟು we are L ಚಾಲಕ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮಗಳು ನಡೀತವೆ. ಇದು ಅತ್ಯಂತ ಜನಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಒಂದು ಅಪ್ಪಾಜಿ ಮೆಲೋಡಿಯಸ್ ತಂಡದವರನ್ನು ಕರೆಸಬೇಕನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು, ನಿಮ್ಮೆಲ್ಲರಿಗೂ ಮನರಂಜಿಸಬೇಕನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಬಹಳ ಕನಸುಗಳನ್ನು ಹೊತ್ಕೊಂಡು ಇವತ್ತು ನಮ್ಮ ಗ್ರಾಮಕ್ಕೆ ಕರೆತಂದಿದ್ದಾರೆ. ನಮ್ಮ ಗ್ರಾಮ ಯಾವಾಗಲೂ ಕಲೆಯ ತವರೂರು, ಕಲಾವಿದರಿಗೆ ಗೌರವವನ್ನು ಕೊಡ್ತಕ್ಕಂಥ ಗ್ರಾಮ. ನಾವು ಆ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಇವತ್ತ ವಾಲಂಟ್ರಿಯಾಗಿ ನಮ್ಮ we are L ಚಾಲಕರು ಅಲ್ಲೆಲ್ಲೆಲ್ಲೆಲ್ಲೆಲ್ಲ ನಿಂತ್ಕೊಂಡಿದ್ದಾರೆ.
ಅವರೆಲ್ಲರೂ ಕೂಡ ಇದನ್ನ ನಿಯಂತ್ರಣವನ್ನು ಮಾಡಲಿಕ್ಕೆ ತಯಾರಾಗಿದ್ದಾರೆ. ಬೇರೆ ಬೇರೆ ಗ್ರಾಮಗಳಲ್ಲಿ ನಾವು ಕೇಳ್ತಾ ಇದ್ದೀವಿ, ಕಲಾವಿದರ ಮೇಲೆ ಯಾವ ರೀತಿಯಾಗಿ ಹಲ್ಲೆಯನ್ನು ಮಾಡಿದ್ದಾರೆ ಅಂತೇಳಿ. ದಯವಿಟ್ಟು ಆ ಥರ ಒಬ್ಬ ಕಲಾವಿದನಿಗೆ ಕೊಡ್ತಕ್ಕಂಥ ಗೌರವವಲ್ಲ. ಹಾಗಾಗಿ ಅಂಥ ಘಟನೆಗಳು ಯಾವುದೇ ರೀತಿಯಾಗಿ ಎಲ್ಲಿ ನಡಿಬಾರ್ದು. ಅವರು ತಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ನಾವು ಕರೆದಾಗ ಮಾತ್ರ ಬಂದಿರ್ತಾರೆ. ಅಂಥವರಿಗೆ ನಾವೆಲ್ಲರೂ ಗೌರವವನ್ನು ಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಾಗಿದೆ. ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ ಮತ್ತು ಕುಳಿತುಕೊಳ್ಳಿಕ್ಕೆ ಸಾಕಷ್ಟು ಜಾಗದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಇದು ಒಂದು ಸಾರ್ವಜನಿಕ ಆಸ್ತಿ. ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಈ ಆಸ್ತಿಯನ್ನು ನೀವೆಲ್ಲರೂ ಕಾಪಾಡಿಕೊಂಡು ಹೋಗ್ಬೇಕು, ಅದನ್ನು ಉಳಿಸಿಕೊಂಡು ಹೋಗ್ಬೇಕು. ಯಾವುದೇ ರೀತಿಯ ತೊಂದರೆಗಳನ್ನು ಮಾಡಲಾರ್ದೆ ನೀವು ಮನರಂಜಿಸಿಕೊಂಡು ನಿಮ್ಮ ಮನವನ್ನು ತಣಿಸಿಕೊಂಡು ನಾವು ಕೊಟ್ಟಿರ್ತಕ್ಕಂಥ ಒಂದು ಈ ಒಂದು ವ್ಯವಸ್ಥೆಗೆ ತಾವು ಕೂಡ ಕಾಳಜಿಯನ್ನು ವಹಿಸಿ ಒಂದು ಯಶಸ್ಸನ್ನು ಗಳಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದು ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ತಂಡ. ಸಾಕಷ್ಟು ಜನರು ಇವರನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಸಹಕಾರದಿಂದ ಶಾಂತಿಯುತ ರೀತಿಯೊಳಗ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗೆಳೆಯರ ಬಳಗದವರಿಗೆ ನಾನು ಗೆಳೆಯರ ಬಳಗದವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನೀವೆಲ್ಲರೂ ವಾಲಂಟ್ರಿಯಾಗಿ ಸರಿಯಾಗಿ ಇವತ್ತು ನೀವು ಕಾರ್ಯಕ್ರಮ ನಡೆಸ್ಕೊಟ್ರ ಮುಂದಿನ ದಿನ ನೀವು ಯಾವುದೇ ಕಾರ್ಯಕ್ರಮ ಮಾಡ್ರಿ.